ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Life at Patikkal Farms YouTube channel. ಇವತ್ತು ಮತ್ತೊಂದು ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಸಮಾಚಾರಗಳಿದೆ ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ನ ಮೊದಲನೇದಾಗಿ ನೋಡ್ತಾ ಇದ್ರೆ ತಪ್ಪದೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೆ ಇವಾಗ 6:30 ಆಗ್ತಾ ಬಂತು, ಹಾಗೆ ತೋಟದ ಕಡೆ ಹೋಗ್ತಾ ಇದ್ದೀನಿ. ಇರಿಗೇಷನ್ನ ಶುರು ಮಾಡಬೇಕಿತ್ತು. ನಿನ್ನೆ ಸ್ವಲ್ಪ ಶಿಫ್ಟ್ಗಳು ಪೆಂಡಿಂಗ್ ಇದೆ, ಹೊರಗಡೆ ಹೋಗಿದ್ದೆ, ಹಾಗೆ ಬರುವಾಗ ಕತ್ಲಾಗಿತ್ತು. ಆಮೇಲೆ ಎಲ್ಲ ಶಿಫ್ಟ್ಗಳನ್ನು ಕವರ್ ಮಾಡೋದಕ್ಕಾಗಿಲ್ಲ. ಸೊ ಹಾಗೆ ಇವಾಗ ಪೆಂಡಿಂಗ್ ಇರೋ ಶಿಫ್ಟ್ಗಳನ್ನೆಲ್ಲ ಕಂಪ್ಲೀಟ್ ಮಾಡಿ ಬೇರೆಲ್ಲ ಕೆಲಸಗಳಿದೆ. ಲಾಸ್ಟ್ ಬ್ಲಾಗಲ್ಲೇ ಮೆನ್ಷನ್ ಮಾಡಿದ್ದೆ ನಾನು, ಸಿಂಗಾರಕ್ಕೆ ಸ್ಪ್ರೇ ಮಾಡ್ತಾ ಇದ್ದೀವಿ ಅಂತ. ಇವಾಗ ಎಳೆ ಅಡಿಕೆಗಳು ಬೀಳೋದಕ್ಕೆ ಶುರುವಾಗಿದೆ. ಅಂದರೆ ಕೀಟಗಳ ಬಾಧೆಯಿಂದ ಅದು ಬೀಳೋದಕ್ಕೆ ಶುರುವಾಗುತ್ತೆ. ಅದು ಏನಾದರೂ ರಸ ಹೀರೋದಕ್ಕೆ ಅಂತ ಶುರು ಮಾಡಿದ್ರೆ ಆಮೇಲೆ ಅಂಥ ಎಳೆ ಅಡಿಕೆಗಳು, ಸಿಂಗಾರಗಳು ಅಥವಾ ಎಳೆ ಅಡಿಕೆಗಳು ಗೊನೆಯಲ್ಲಿ ನಿಲ್ಲೋದಿಲ್ಲ, ಅದು ಬಿದ್ದುಬಿಡುತ್ತೆ. ಅದಕ್ಕೋಸ್ಕರ ಒಂದು ಕೀಟನಾಶಕದ ಸ್ಪ್ರೇ ಆಗಬೇಕು. ಹಾಗೆಯೇ ಸಿಂಗಾರದ ಡೈಬ್ಯಾಕ್ ಎಲ್ಲ ಇರುತ್ತೆ, ಸೊ ಅದನ್ನು ಪ್ರಿವೆಂಟ್ ಮಾಡೋದಕ್ಕೋಸ್ಕರ ಫಂಗಿಸೈಡನ್ನು ಕೂಡ ಸ್ಪ್ರೇ ಮಾಡಬೇಕಾಗುತ್ತೆ. ಸೊ ಲಾಸ್ಟ್ ಬ್ಲಾಗಲ್ಲೇ ಮೆನ್ಷನ್ ಮಾಡಿದ್ದೆ ಇದರ ಬಗ್ಗೆ ಮಾಹಿತಿಯನ್ನು. ನೀವು ಕೂಡ ವಿಡಿಯೋವನ್ನು ನೋಡಿಲ್ಲ ಅಂದರೆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ತಪ್ಪದೆ ಚೆಕ್ ಮಾಡಿ. ಇವಾಗ ಬೇರೆಲ್ಲ ಕೆಲಸಗಳಿದೆ. ಹಾಗೆಯೇ ಕಾಳು ಮೆಣಸಿನ ಕೊಯ್ಲು ಸ್ವಲ್ಪ ಬಾಕಿ ಇದೆ. ಇನ್ನು ನರ್ಸರಿ ಕೆಲಸಗಳನ್ನು ಸ್ವಲ್ಪ ಆ್ಯಕ್ಟಿವ್ ಆಗಿ ಶುರು ಮಾಡಬೇಕಾಗುತ್ತೆ ನೆಕ್ಸ್ಟ್ ಸೀಸನ್ಗೆ ಗಿಡಗಳನ್ನು ರೆಡಿ ಮಾಡೋದಕ್ಕೆ. ಕಳೆದ ಸೀಸನ್ನ ಗಿಡಗಳು ಆಲ್ಮೋಸ್ಟ್ ಮುಗೀತು, ಇವಾಗ ಅಲ್ಪ ಸ್ವಲ್ಪ ಇದೆ, ಅದನ್ನು ನಾವು ನಾಟಿ ಮಾಡಬೇಕಿನ್ನು. ಏನೇ ಅರೌಂಡ್ ಒಂದು ಈ ವರ್ಷ 200+ ನಾಟಿ ಮಾಡಿದ್ದೀವಿ ನಾವು. ನಾವು ಎರ್ರಬಿರಿ ನಾಟಿ ಮಾಡಲ್ಲ, <laughs> ನಾಟಿ ಮಾಡಿರೋದನ್ನು ನೀಟಾಗಿ ಮೇಂಟೈನ್ ಮಾಡಬೇಕು. ಸೊ ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ನಾಟಿ ಮಾಡ್ತೀವಿ. ಒಂದೇ ಸಲ 500 ಗಿಡಗಳನ್ನೆಲ್ಲ ನಾಟಿ ಮಾಡಿದ್ರೆ ಬೇರೆಲ್ಲ ಕೆಲಸಗಳ ಜೊತೆ ಮೇಂಟೈನ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದನ್ನು ಬಳ್ಳಿ ಕಟ್ಟೋದು ಅಥವಾ ಏನಾದರೂ ಸ್ಪ್ರೇಗಳನ್ನು ಕೊಡೋದು, ಅದು ಕರೆಕ್ಟಾಗಿ ಮಾಡಿಲ್ಲ ಅಂದರೆ ನಾಟಿ ಮಾಡಿರೋದು ವೇಸ್ಟ್ ಆಗುತ್ತಲ್ವ, ಅದಕ್ಕೋಸ್ಕರ. ಸೊ ಸಾಧ್ಯ ಆದರೆ ಈ ಬ್ಲಾಗಲ್ಲಿ ತೋರಿಸ್ತೀನಿ. ಲಾಸ್ಟ್ ಮಳೆಗಾಲದಲ್ಲಿ ಟಾಪ್ ಶೂಟ್ಗಳನ್ನು ನಾಟಿ ಮಾಡಿದ್ದೆ ಅಲ್ವಾ ಹೊಸ ಗಿಡಗಳಿಗೆ. ಸೊ ಅದರಲ್ಲಿ ಯಾವ ಥರ ಇದೆ ಇವಾಗ ಸಿಚುವೇಶನ್ ಅಂತ ಬನ್ನಿ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಹೋಗೋಣ, ಏನೆಲ್ಲ ಸಮಾಚಾರಗಳಿದೆ ಅಂತ. ಹಾಗೆಯೇ ಇವಾಗ ಇರಿಗೇಷನ್ ಸ್ಟಾರ್ಟ್ ಮಾಡಾಯಿತು ಆಲ್ರೆಡಿ. ಟ್ಯಾಂಕಲ್ಲಿ ನೀರಿಷ್ಟಿದೆ. ಇನ್ನು ಈ ಕಡೆ ನೋಡಿ, ನರ್ಸರಿಗೆ ಬೇಕಾಗಿರೋ ಹಿಪ್ಪಲಿ ಪ್ಲ್ಯಾಂಟ್ಸ್ಗಳು ಸ್ವಲ್ಪ ರೆಡಿ ಇದೆ. ಇದನ್ನೊಂದು 2 ವೀಕ್ಸಲ್ಲಿ ಗ್ರಾಫ್ಟ್ ಮಾಡ್ಬೋದು ಅನಿಸುತ್ತೆ. ಹಾಗೆ ಸ್ವಲ್ಪ ಗಿಡಗಳು ನಾಟಿ ಮಾಡಬೇಕಿನ್ನು. ಸೇಲ್ಗೆ ಅಂತ ರೆಡಿ ಮಾಡಿರೋ ಗಿಡಗಳೆಲ್ಲ ಖಾಲಿ ಆಗೋಯ್ತು ನೋಡಿ, ಫುಲ್ ಖಾಲಿ ಖಾಲಿ. ಇಲ್ಲಿ ಸ್ವಲ್ಪ ಗಿಡಗಳಿದೆ, ಇದು ಸ್ವಲ್ಪ ಸ್ಲೋ ಗ್ರೋತ್ ಇದೆ. ಇನ್ನು ಸ್ವಲ್ಪ ದಿನದಲ್ಲಿ ಮೂರೆಲೆ ಬಂದು ಲೆಂತ್ ಬರ್ಬೋದು, ಆವಾಗ ನೋಡಬೇಕು. ಸ್ವಲ್ಪ ನಾಟಿ ಮಾಡಬೇಕಿನ್ನು, ಮಳೆ ಬರೋದಕ್ಕಿಂತ ಮುಂಚೆ ಅರೌಂಡ್ ಒಂದು 300 ಗಿಡಗಳನ್ನಾದರೂ ನಾಟಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ, ನೋಡಬೇಕು. ಸೊ ಹಾಗೇನೆ ನೋಡಿ, ಇಲ್ಲಿ ಇದು ಮರದಲ್ಲೇ ಗ್ರಾಫ್ಟ್ ಮಾಡಿರೋದು, ಇಲ್ಲೇ ಗ್ರಾಫ್ಟ್ ಮಾಡಿರೋದು ಹಿಪ್ಪಲಿ ಗಿಡಕ್ಕೆ ತುಂಬ ಚೆನ್ನಾಗಿ ಹೋಗ್ತಾ ಇದೆ.
ಇವಾಗ ಫಿಲ್ಟರ್ ಬ್ಯಾಕ್ ವಾಶ್ ಎಲ್ಲ ಮಾಡಾಯಿತು. ಇನ್ನು ಇರಿಗೇಷನ್ನ ಶುರು ಮಾಡಬೇಕು. ಹಾಗೆಯೇ ನಾಳೆಯಿಂದ ಸ್ವಲ್ಪ ಫರ್ಟಿಲೈಸರ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಇದು ಏನು ಹ್ಯೂಮಿಕ್ ಆ್ಯಸಿಡ್ ನಿನ್ನೆನೇ ಡೈಲ್ಯೂಟ್ ಮಾಡಿ ಇಟ್ಟಿದ್ದೀನಿ. ಸೊ ಹಂಗೆ ಅದನ್ನು ಕೊಡಬೇಕು. ಅರೌಂಡ್ ಒಂದು ತಿಂಗಳಾಗ್ತಾ ಬಂತು ಇವಾಗ ಹ್ಯೂಮಿಕ್ ಆ್ಯಸಿಡ್ ಕೊಟ್ಟು. ಅದಕ್ಕೋಸ್ಕರ ಹಾಗೆ ಬ್ಯಾರಲಲ್ಲೇ ಇಲ್ಲಿಂದ ಕೊಡ್ತಾ ಇರೋದು ಬ್ಯಾಟ್ರಿ ಪಂಪ್ ಸಹಾಯದಿಂದ. ನಾನು ಆಲ್ರೆಡಿ ಒಂದು ಬ್ಲಾಗಲ್ಲಿ ಮೆನ್ಷನ್ ಮಾಡಿದ್ದೀನಿ. ಇನ್ ಕೇಸ್ ನೀವು ನೋಡಿಲ್ಲ ಅಂದರೆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಬೋದು. ಸುಲಭವಾಗಿ ಫರ್ಟಿಲೈಸರನ್ನು ಕೊಡ್ಬೋದು ನೀರಿನ ಜೊತೆ. ಇದು ಹ್ಯೂಮಿಕ್ ಆ್ಯಸಿಡ್ ಅರೌಂಡ್ 1 kg ಆಗುವಷ್ಟು ಈ ಥರ ಡೈಲ್ಯೂಟ್ ಮಾಡಿ ಹಾಕೋದಕ್ಕೆ ಇಟ್ಟಿದ್ದೀನಿ. ಡೈಲ್ಯೂಟ್ ಆಗಿದೆಯೋ ಗೊತ್ತಿಲ್ಲ, ಒಂದು ಸ್ವಲ್ಪ ಬಾಕಿ ಇದೆ. 1 kg dilute ಆಗೋದಕ್ಕೆ 100 ಲೀಟ್ರಲ್ಲಿ ಒಂದು 2 ದಿನ ಹಿಡಿಸುತ್ತದು. Welcome back ಸ್ನೇಹಿತರೆ, ಇವಾಗ ಮಧ್ಯಾಹ್ನ ನಂತರ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಹಂಗೆ ಬೆಳಿಗ್ಗೆ ಸ್ವಲ್ಪ ಕೆಲಸ ಎಲ್ಲ ಆಗಿಬಿಟ್ಟು ಹೊರಗಡೆ ಹೋಗಿದ್ದೆ. ಇವಾಗ ಅರೌಂಡ್ ಒಂದು 3 ಗಂಟೆಗೆ ರೀಚ್ ಆಗಿದ್ದೀನಿ. ಸೊ ಇನ್ನು ಪೆಪ್ಪರ್ ಕ್ಲೀನಿಂಗ್ ಕೆಲಸ ಇದೆ, ಅಂದರೆ ಅದನ್ನು ಗರೆಗಳನ್ನು ಬಿಡಿಸೋ ಕೆಲಸ. ಸೊ ಅದರಲ್ಲಿ ಕಂಟಿನ್ಯೂ ಆಗ್ತಾ ಇದ್ದೀನಿ. ಇವಾಗ 2 ದಿನ ಆಯಿತು ಬಿಸಿಲಿಗೆ ಹಾಕಿ ಚೆನ್ನಾಗಿ ಬಾಡಿದೆ. ಇವಾಗ ತೋರಿಸ್ತೀನಿ ಯಾವ ಥರ ಇದೆ ನೋಡಿ. ಇವಾಗ ಚೆನ್ನಾಗಿ ಬಾಡಿದೆ ಇದು.
ಕಾಳುಮೆಣಸಿನ ಗರೆಗಳಲ್ಲಿ ನೀರಿನ ಅಂಶ ಜಾಸ್ತಿ ಆಗಿದ್ದರೆ ಮೆಷಿನ್ನ ಸಹಾಯದಿಂದ ಗರೆಗಳನ್ನ ಬಿಡಿಸೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ಅದು ರೊಟೇಷನ್ ಆಗೋ ಸ್ಪೀಡ್ಗೆ ಅದು ವೆಯ್ಟ್ ಜಾಸ್ತಿ ಇದ್ದರೆ ಅದು ಕೆಳಗಡೆನೆ ಅಥವಾ ತಳದಲ್ಲೇ ಇರುತ್ತೆ ಮೆಷಿನ್ನ. ಆವಾಗ ಸಪ್ರೇಟ್ ಆಗಿರೋ ಕಾಳುಗಳು ಬಕೆಟ್ನ ಕೆಳಗಡೆ ಬೀಳೋದಿಲ್ಲ, ಆವಾಗ ಮೆಷಿನ್ ಜಾಮ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ 2 ದಿನಗಳ ಕಾಲ ಈ ಥರ ಬಾಡೋದಕ್ಕೆ ಆಗಿದ್ರೆ ಏನು ಪ್ರಾಬ್ಲಮ್ ಇಲ್ಲ, ಆವಾಗ ನೀಟಾಗಿ ಅದನ್ನು ಕ್ಲೀನ್ ಮಾಡೋದಕ್ಕಾಗುತ್ತೆ. ಇಷ್ಟು ಗರೆಗಳನ್ನು ಬಿಡಿಸೋದಕ್ಕೆ 2.5 ಗಂಟೆಗಳ ಕಾಲ ಟೈಮ್ ಹಿಡಿಸ್ತು ಅಂತಲೇ ಹೇಳ್ಬೋದು. ಇವಾಗ ಆಲ್ಮೋಸ್ಟ್ ಕೆಲಸ ಕಂಪ್ಲೀಟ್ ಆಗ್ತಾ ಬಂದಿದೆ, ಇನ್ನೊಂದು ಅರ್ಧ ಗಂಟೆ ಕೆಲಸ ಬಾಕಿ ಇದೆ. ಸೊ ಇಷ್ಟೆಲ್ಲ ಆದರೆ ಇವಾಗ ಕಾಳುಮೆಣಸಿನ ಇವತ್ತಿನ ಕೆಲಸಗಳು ಮುಗಿಯುತ್ತೆ ಅಲ್ಲಿಗೆ. ಹಾಗೆಯೇ ನೋಡಿ, ಇಲ್ಲಿ ಮನೆ ಅಂಗಳದಲ್ಲಿ ಇರುವ ಒಂದು ಮಾವಿನ ಗಿಡ ಅಂತೂ ಇವಾಗ ಫುಲ್ ಚಿಗುರ್ಕೊಂಡಿದೆ. ಈ ವರ್ಷ ಅಂತೂ ಯಾವುದೇ ಮರಗಳಲ್ಲಿ ಕರೆಕ್ಟಾಗಿ ಹೂ ಬಿಟ್ಟಿಲ್ಲ ಅಂತಲೇ ಹೇಳ್ಬೋದು. ಒಂದೆರಡು ಮರಗಳಲ್ಲಿ ಮಲ್ಲಿಕಾ ಜಾತಿಯ ಮರಗಳಲ್ಲಿ ಹೂ ಬಿಟ್ಟಿತ್ತು. ಬಟ್ ಇವಾಗ ಮೋಡ ಹಾಕಿದ ವಾತಾವರಣ ಇದೆ ಅಲ್ವಾ ಕೆಲವೊಂದು ದಿನಗಳಿಂದ, ಅದಕ್ಕೋಸ್ಕರ ಇದ್ದಿರೋ ಹೂಗಳು ಕೂಡ ಇವಾಗ ಹೋಗ್ಬಿಟ್ಟಿದೆ. ಅದರಲ್ಲಿ ಕಾಯಿಗಳು ನಿಲ್ಲೋ ಚಾನ್ಸಸ್ ತುಂಬಾ ಕಡಿಮೆ ಇದೆ. ಇವಾಗ ತೋರಿಸ್ತೀನಿ ನೋಡಿ, ಇನ್ನೊಂದು ಮರ ಇದೆ. ಸೊ ಅದರಲ್ಲಿ ಸ್ವಲ್ಪ ಹೂಗಳಿದೆ, ಬಟ್ ಅದರಲ್ಲಿ ಕಾಯಿ ನಿಲ್ಲೋ ಚಾನ್ಸಸ್ ಅಂತೂ ಕಾಣಿಸ್ತಾ ಇಲ್ಲ ಸದ್ಯಕ್ಕಂತೂ. ನೋಡುವಾಗ ಪ್ರತಿದಿನ ಮೋಡ ಇರುತ್ತೆ, ಆ ಥರ ಮೋಡ ಇದ್ದರೆ ಆ ಕ್ಲೈಮೇಟ್ಗೆ ಹೂಗಳು ನಿಲ್ಲಲ್ಲ. ನೀವಿವಾಗ ಇಲ್ಲಿ ನೋಡ್ತಾ ಇರೋದು ಮಲ್ಲಿಕಾ ಜಾತಿಯ ಮಾವಿನ ಮರದಲ್ಲಿ ಹೂ ಬಿಟ್ಟಿರೋದು. ಹಾಗೆಯೇ ನೀಲಮಲ್ಲೂ ಕೂಡ ಅಷ್ಟೇ ಒಂದೆರಡು ರೆಂಬೆಯಲ್ಲಿ ಹೂ ಬಿಟ್ಟಿದೆ, ಬಟ್ ಅದು ಸಕ್ಸಸ್ ಆಗೋ ಥರ ಕಾಣಿಸ್ತಾ ಇಲ್ಲ ಸದ್ಯಕ್ಕಂತೂ. ಹಾಗೆಯೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈ ಕೆಲಸವನ್ನೆಲ್ಲ ಆಗಿಬಿಟ್ಟು ಇವಾಗ ಸ್ವಲ್ಪ ಗ್ರಾಫ್ಟಿಂಗ್ ಕೆಲಸದ ಕಡೆ ಹೊರಟಿದ್ದೀನಿ. ಕಳೆದ 2-3 ದಿನಗಳಿಂದ ದಿನಕ್ಕೆ ಒಂದು 50-60 ಗ್ರಾಫ್ಟಿಂಗನ್ನು ಮಾಡ್ತಾ ಇದ್ದೀನಿ. ಏನಕ್ಕೆ ಅಂತ ಹೇಳಿದರೆ ಸ್ವಲ್ಪ ಹಿಪ್ಪಲಿ ಗಿಡಗಳು ರೆಡಿ ಇದೆ, ಇನ್ನು ಅದನ್ನು ವೆಯ್ಟ್ ಮಾಡಿದ್ರೆ ಅದು ಜಾಸ್ತಿಯಾಗಿ ಬಲ್ತ್ ಬಿಡುತ್ತೆ. ಬಲ್ತ್ ಬಿಟ್ಟರೆ ಅದು ಗ್ರಾಫ್ಟ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಟೈಮ್ ಸಿಕ್ಕಿದಾಗ ಅಟ್ಲೀಸ್ಟ್ ರೆಡಿ ಇರೋ ಗಿಡಗಳಿಗಾದರೂ ಗ್ರಾಫ್ಟಿಂಗ್ ಮಾಡಿಡೋಣ ಅಂತ ಇವಾಗ ಇಲ್ಲಿ ಹೊರಟಿರೋದು. ಹಾಗೆಯೇ ಒಂದು ವ್ಲಾಗಲ್ಲಿ ಮೆನ್ಷನ್ ಮಾಡಿದೆ ಟಾಪ್ ಶೂಟ್ಗಳನ್ನು ಗ್ರಾಫ್ಟ್ ಮಾಡ್ತಾ ಇರೋದನ್ನು. ಸೊ ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತವಾಗ್ಲೂ ತಿಳಿಸ್ತೀನಿ, ಯಾವ ಥರ ಸಕ್ಸಸ್ ರೇಟ್ ಇದೆ ಅಂತ.
ಸ್ನೇಹಿತರೆ, ನಮ್ಮ ಚಾನಲಲ್ಲಿ ಬರ್ತಾ ಇರೋ ವೀಡಿಯೋಸ್ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಹಾಗೆಯೇ ಈ ಬ್ಲಾಗನ್ನು ಕೂಡ ನಾಳೆ ಕಂಟಿನ್ಯೂ ಮಾಡ್ತೀನಿ. ಮರುದಿನ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ತೋಟದ ಕಡೆ ಹೊರಟಿದೆ. ಅಷ್ಟರಲ್ಲಿ ಮಗಳು ಕೂಡ ನಾನು ಬರ್ತೀನಿ ಅಂತ ಹೇಳಿದ್ರು. ಪಂಪ್ ಸ್ಟಾರ್ಟ್ ಮಾಡೋದು ಅದು ಇದು ಕೆಲಸ ಅಂತ ಒಂದೆರಡು ಬಾರಿ ಕರ್ಕೊಂಡೋಗಿ ಅವಳಿಗೂ ಪ್ರಾಕ್ಟೀಸ್ ಆಗಿದೆ. ಇವಾಗ ನಾನು ಕೂಡ ಬರ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಸೊ ಹಂಗೆ ಕೂಸುಮರಿ ಮಾಡ್ಕೊಂಡು ಇವಾಗ ನೋಡಿ ಮಗಳನ್ನು ಕೂಡ ತೋಟದ ಕಡೆ ಹೋಗ್ತಾ ಇದ್ದೀನಿ. ಅಲ್ಲಿಂದ ಬಂದು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಇವಾಗ ನಿನ್ನೆ ಸಪ್ರೇಟ್ ಮಾಡಿರೋ ಕಾಳುಮೆಣಸನ್ನೆಲ್ಲ ಗೋಣಿ ಚೀಲಕ್ಕೆ ತುಂಬಿ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ವರ್ಕರ್ಸ್ ಬಂದಮೇಲೆ ಅದನ್ನು ಸ್ಪ್ರೆಡ್ ಮಾಡಬೇಕು. ಹಾಗೆಯೇ ಇವತ್ತು ಸ್ಪ್ರೇ ಮಾಡೋ ಕೆಲಸ ಕೂಡ ಇತ್ತು. ಪಂಪೆಲ್ಲ ಸ್ಟಾರ್ಟ್ ಮಾಡಿಬಿಟ್ಟು ನಾನಿವಾಗ ಕಾಳು ಮೆಣಸನ್ನ ಸ್ಪ್ರೆಡ್ ಮಾಡಿ ತೋಟದ ಕಡೆ ಹೋಗಬೇಕು. ಇವತ್ತು ಬಿಸಿಲಂತೂ ಕಾಣಿಸ್ತಾ ಇಲ್ಲ, ದಟ್ಟವಾದ ಮೋಡನೇ ಇದೆ ಬೆಳಗಿಂದ. ಕಾಳು ಮೆಣಸು ಸ್ಪ್ರೆಡ್ ಮಾಡಿದ್ರು ಕೂಡ ಅಷ್ಟೇ 3 ದಿನದಲ್ಲಿ ಒಣಗೋದಂತೂ ತುಂಬಾ ಕಷ್ಟ ಅಂತ ಕಾಣಿಸ್ತಾ ಇದೆ. ಕಾಳು ಮೆಣಸನ್ನು ಇವಾಗ ಸ್ಪ್ರೆಡ್ ಮಾಡೋ ಕೆಲಸದಲ್ಲಿ ಕಂಟಿನ್ಯೂ ಆಗ್ತಾ ಇದ್ದೀನಿ. ಅಷ್ಟೆಲ್ಲ ಆಗಿ ಇವಾಗ ತೋಟದ ಕಡೆ ಬಂದಿದ್ದೀನಿ. ಇವಾಗ ಸಿಂಗಾರಕ್ಕಂತೂ ನಾವು ಫಂಗಿಸೈಡ್ ಹಾಗೆಯೇ ಇನ್ಸೆಕ್ಟಿಸೈಡನ್ನು ಸ್ಪ್ರೇ ಮಾಡ್ತಾ ಇದ್ದೀವಿ. ಎಂಡೋಫಿಲ್ Z78 ಹಾಗೆಯೇ ಅಲಿಕಾ ಅನ್ನೋ ಒಂದು ಇನ್ಸೆಕ್ಟಿಸೈಡನ್ನು ಮಿಕ್ಸ್ ಮಾಡಿ ಇವಾಗ ಸ್ಪ್ರೇ ಮಾಡ್ತಾ ಇರೋದು. ಬನ್ನಿ ಹಾಗೆಯೇ ವ್ಲಾಗನ್ನು ಕೂಡ ಕಂಟಿನ್ಯೂ ಮಾಡೋಣ.
ಇವತ್ತು ಬಿಸಿಲಂತೂ ತುಂಬಾ ಚೆನ್ನಾಗಿದೆ ನೋಡಿ. ಬೆಳಿಗ್ಗೆ ಸ್ವಲ್ಪ ಮೋಡ ಇತ್ತು, ಬಟ್ ಅರೌಂಡ್ ಒಂದು 9-10 ಗಂಟೆ ಆಗ್ತಾ ಇದ್ದಂಗೆ ಚೆನ್ನಾಗಿ ಬಿಸಿಲು ಬಂತು. ಹಾಗೆಯೇ ನನಗೆ ನರ್ಸರಿಗೆಲ್ಲ ನೀರು ಹಾಕೋದೇ ಬಾಕಿ ಆಗೋಯ್ತು ಸ್ಪ್ರೇ ಕೆಲಸದಲ್ಲಿ. ಇವಾಗ 12:30 ಆಗ್ತಾ ಇದ್ದಂಗೆ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಯಿತು ಇವತ್ತಿನ ಸ್ಪ್ರೇಯಿಂಗ್ ಕೆಲಸ. ಇನ್ನೂ ನಾಳೆ ಮಾಡೋದು. ಸೊ ಹಂಗೆ ಇವಾಗ ಇದಕ್ಕೆಲ್ಲ ನೀರು ಹಾಕಬೇಕು. ನಿನ್ನೆ ಗ್ರಾಫ್ಟ್ ಮಾಡೋದಕ್ಕೆ ಆಗಿಲ್ಲ, ಸ್ವಲ್ಪ ಮಾಡಿದೆ ಅಷ್ಟೇ. ಇವತ್ತು ಮಧ್ಯಾಹ್ನ ನಂತರ ಸ್ವಲ್ಪ ಗ್ರಾಫ್ಟಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಸ್ವಲ್ಪ ಗಿಡಗಳಿದೆ ಇವಾಗ, ಬಟ್ ಅಷ್ಟೊಂದು ಗ್ರೋತ್ ಬಂದಿಲ್ಲ ಇದು. ಹಾಗೆ ಒಂದು ತಿಂಗಳ ನಂತರ ನಾವೇ ನಾಟಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸ್ವಲ್ಪ ಗೊಬ್ಬರ ಎಲ್ಲ ಕೊಡಬೇಕು ಹಾಗೆ. ಸೊ ಹಾಗಿದ್ರೆ ಇದ್ರ ಜೊತೆ ಇವತ್ತಿನ ಬ್ಲಾಗನ್ನು ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವೀಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಅಲ್ಲಿ ತನಕ ನಮಸ್ಕಾರ.